ಶೌಕತ್ ಕಾತರ್ಕಿ ಹಾಗೂ ಯಾಸೀನ್ ಸಾಬ್ ಬೋದ್ಲೆ ಖಾನ್ ಇವರ ಸಾರಥ್ಯದಲ್ಲಿ ಕರುನಾಡ ಘರ್ಜನೆ ನ್ಯೂಸ್.
ನಮ್ಮ ಕೃತಪುರ ಉತ್ಸವದ 17, 18, 19 ಆಗಸ್ಟ್ ಈ ಫಂಕ್ಷನ್ ಓಪನಿಂಗ್ ಸಲುವಾಗಿ, ಈಗ ಲೋಗೋ ಓಪನಿಂಗ್ ಸಲುವಾಗಿ ಈ ಪತ್ರಿಕಾ ಮಾಧ್ಯಮದವರು, ಮೀಡಿಯಾ ಮಿತ್ರರು ಎಲ್ಲರಿಗೆ, ಬಂದಿದ್ದಂಥ ಎಲ್ಲ ಮಿತ್ರರಿಗೆ ನಾನು ಫಸ್ಟ್ ಕೃತಜ್ಞತೆಗಳನ್ನು ತಿಳಿಸ್ತಾ ಇದ್ದೀನಿ. ಮತ್ತು ಸಣ್ಣ ವಿವರಣೆ, ನಮ್ಮ ಈ ಕೃತಪುರ ಉತ್ಸವದ ನಾವು ಗದಗ ಹೆಸರು ಬರಬೇಕಂತ ನಾವು ಒಂದು ಉದ್ದೇಶದಿಂದ ಕೃತಪುರ ಉತ್ಸವ ಅಂತಂದು ಮಾಡಿ ಅದರ ಲೋಗೋ ಸಹಿತ ವೀರನಾರಾಯಣ ವೀರನಾರಾಯಣ ಮತ್ತು ನಮ್ಮ ಪೂಜ್ಯ ಶ್ರೀ ಮತ್ತು ಬಸವಣ್ಣನ ಮೂರ್ತಿ ಎಲ್ಲ ಮಾಡಿ ಅದು ಆ ಲಾಂಛನವನ್ನು ಸಹಿತ ಇದು ಮಾಡಿಸಿ ಆ ಮೊಮೆಂಟ್ ಅದ ಅದ ಇದು ಮಾಡಿದ್ವಿ. ಮತ್ತು ಅಂದಾಜು ಇದರಲ್ಲಿ ಎಲ್ಲರೂ ಆಲ್ ಓವರ್ ಇಂಡಿಯಾನಿಂದ ಬಂದಿದಂಥ ಪ್ರತಿನಿಧಿಗಳು, ಡಿಲ್ಲಿ, ಮೀರಟ್ ಮತ್ತು ರಾಜಸ್ಥಾನ MP, Rajasthan, Madhya Pradesh, Uttar Pradesh, ಎಲ್ಲ ಸ್ಟೇಟ್ ಪ್ರೆಸಿಡೆಂಟ್ಸು, ಆಂಧ್ರ ಪ್ರದೇಶ, ತೆಲಂಗಾಣ, ಮಹಾರಾಷ್ಟ್ರ, ಎಲ್ಲ ಸ್ಟೇಟ್ ಪ್ರೆಸಿಡೆಂಟ್ಸು ಬರ್ತಾ ಇದ್ದಾರೆ. ಮತ್ತು ಈ ಇದರ ಸದುಪಯೋಗ, ವೃತ್ತಿ ಬಾಂಧವರಿಗೆ ಸದುಪಯೋಗ ಆಗಲಿ ಅಂತಂದು ಬರ್ತಾವು. ಅವ್ರಿಗೆ 3 ದಿವಸ ಮಟ್ಟ ವೀಕ್ಷಣೆಗೆ ಸಿಗುತ್ತೆ. ಅವ್ರಿಗೆಲ್ಲ ಊಟದ ವ್ಯವಸ್ಥೆ ಮತ್ತು ವಸತಿ ವ್ಯವಸ್ಥೆ ಇಲ್ಲಿ ಕಲ್ಯಾಣ ಮಂಟಪದಾಗ ಮಾಡಿರ್ತೀವಿ. ಎಲ್ಲ ಏನು ಅನುಕೂಲ ಆಗಲಿಲ್ಲ ಅಂತಂಗ ಎಲ್ಲರೂ ನಮ್ಮ ವೃತ್ತಿ ಬಾಂಧವರು, ಗದಗನ ವೃತ್ತಿ ಬಾಂಧವರು ಎಲ್ಲರೂ ನಮಗೆ ಭಾಳ ಡೇ ಆ್ಯಂಡ್ ನೈಟ್ ಶ್ರಮಪಟ್ಟು ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೂ ಸಹಿತ ನಾವು ಮಾಡ್ತಾ ಇದ್ದಾರೆ. ಮತ್ತು ಈ ಫಂಕ್ಷನ್ಗೆ ಉದ್ಘಾಟನಾ ಸಮಾರಂಭಕ್ಕೆ ಮತ್ತು ನಮ್ಮ ಉಸ್ತುವಾರಿ ಮಿನಿಸ್ಟರ್ ಎಚ್ ಕೆ ಪಾಟೀಲ್ ಸಾಹೇಬರು ಮತ್ತು ಜೆ ಎಸ್ ಪಾಟೀಲ್ ಸಾಹೇಬರು ಅವರೆಲ್ಲರೂ ಬರ್ತಾ ಇದ್ದಾರೆ. ಮತ್ತು ಪೂಜ್ಯ ನಮ್ಮ ಹಾಲಕೆರೆ ಮಠ ಸ್ವಾಮಿಗಳು ಬರ್ತಾ ಇದ್ದಾರೆ. ಮಧ್ಯಾಹ್ನ ತುಲಾಭಾರ ಕಾರ್ಯಕ್ರಮ ನಡೀತಾ ಇದೆ. ಮಧ್ಯಾಹ್ನ ತುಲಾಭಾರ ಕಾರ್ಯಕ್ರಮ ನಡೀತಾ ಇದೆ. ಕಲೆ.